ಇನ್ನು ಬಲೂಚಿಸ್ತಾನ ಸ್ವಾತಂತ್ರ್ಯ ದೇಶ ಅಂತ ಘೋಷಣೆಯನ್ನ ಮಾಡಿಕೊಂಡಿದೆ. ಸ್ವತಂತ್ರ ದೇಶ ಮಾನ್ಯತೆಗೆ ವಿಶ್ವಸಂಸ್ಥೆಗೆ ಮನವಿಯನ್ನ ಕೂಡ ಮಾಡಿದೆ. ದೆಹಲಿಯಲ್ಲಿ ರಾಯಭಾರ ಕಚೇರಿಯನ್ನ ತೆರೆಯೋದಕ್ಕೂ ಕೂಡ ಬಲೂಚ್ಗಳು ಇದೀಗ ಮುಂದಾಗಿರೋದು. ಭಾರತದಲ್ಲಿ ರಾಯಭಾರ ಕಚೇರಿ ತೆರೆಯೋದಕ್ಕೆ ಮೊರೆ ಹೋಗಿದ್ದಾರೆ, ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಲೂಚಿಸ್ತಾನ ಈಗ ಸ್ವತಂತ್ರ ದೇಶ ಅಂತ ಘೋಷಣೆಯನ್ನ ಮಾಡಿಕೊಂಡಿರೋದು. ಸ್ವತಂತ್ರ ದೇಶದ ಮಾನ್ಯತೆಗೆ UNOಗೂ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ರೀತಿಯಾಗಿ ಪಾಕಿಸ್ತಾನ ಈಗ ಬಹುತೇಕ ಇಬ್ಬಾಗದ ಹಂತದಲ್ಲಿದೆ. ಬಲೂಚ್ಗಳು ಈಗಾಗಲೇ ನಮ್ದು ಸ್ವತಂತ್ರ ದೇಶ, ನಾವು ಪಾಕಿಸ್ತಾನಿಗಳು ಅಲ್ಲ ಅನ್ನುವಂಥದ್ದನ್ನ ಘೋಷಣೆ ಮಾಡಿಕೊಂಡಾಗಿದೆ. ಬೇರೆ ಬೇರೆ ದೇಶಗಳಿಗೆ, ಅದರ ಜೊತೆಗೆ ವಿಶ್ವಸಂಸ್ಥೆಗೂ ಕೂಡ ನಮ್ಮ ದೇಶ ಸ್ವತಂತ್ರ ದೇಶ ಅನ್ನೋದನ್ನ ಘೋಷಣೆ ಮಾಡಿ ಅನ್ನುವಂಥದ್ದನ್ನ ಮನವಿಯನ್ನ ಮಾಡಿಕೊಂಡಿರೋದು. ಜೊತೆಗೆ ದೆಹಲಿಯಲ್ಲಿ ಬಲೂಚಿಸ್ತಾನದ ರಾಯಭಾರ ಕಚೇರಿಯನ್ನ ತೆರೆಯೋದಕ್ಕೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಬೆಳವಣಿಗೆಗಳು ಬಲೂಚಿಸ್ತಾನದಲ್ಲಿ ನಡೀತಾ ಇದೆ. ನಿರಂತರವಾಗಿ ಪಾಕಿಸ್ತಾನದ ವಿರುದ್ಧ, ಪಾಕಿಸ್ತಾನದ ಸೇನೆಯ ವಿರುದ್ಧ ಬಲೂಚ್ಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಳೆದ 2-3 ತಿಂಗಳಲ್ಲಿ ಇದು ಮತ್ತಷ್ಟು ತೀವ್ರಗೊಂಡಿದೆ. ಈಗ ಬಲೂಚಿಸ್ತಾನ ಸ್ವತಂತ್ರ ದೇಶ ಅಂತ ಅವರು ಅದನ್ನು ಘೋಷಣೆ ಮಾಡಿಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.